ಹಿರಿಯ ನಟಿ ಲೀಲಾವತಿ ಅವರ ಜೊತೆ ಕೇಳಿ ಬರುತ್ತಿರುವ ಆ ಮಹಾಲಿಂಗ ಭಾಗವತರ್ ಯಾರು, ಅವರ ಹಿನ್ನೆಲೆ ಏನು, ಅದರ ಬಗೆಗಿನ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಕಳೆದ ಕೆಲವು ದಿನಗಳಿಂದ ಹಿರಿಯ ನಟಿ ಲೀಲಾವತಿ ಹಾಗೂ ಅವರ ಮಗ ನಟ vinod raj ಬಗ್ಗೆ ತುಂಬಾ ಚರ್ಚೆಗಳು ನಡೀತಾ ಇದೆ. ಅದಕ್ಕೆ ಕಾರಣ ಅಣ್ಣವರ ಕುಟುಂಬಕ್ಕೆ ತುಂಬಾ ಹತ್ತಿರವಾಗಿದ್ದ ವ್ಯಕ್ತಿ ಪ್ರಕಾಶ್ ರಾಜ್ ಮೇಹು. ಇವರು ಸಿಡಿಸಿರುವ ಬಾಂಬ್ ಇದೀಗ ಹಲವು ಚರ್ಚೆಗೆ ಕಾರಣವಾಗಿದೆ. ಹಿರಿಯ ನಟಿ ಲೀಲಾವತಿ ಹಾಗೂ Dr Rajkumar ನಡುವಿನ ಸಂಬಂಧ ಇನ್ನೂ ಕಗ್ಗಂಟಾಗಿ ಉಳಿದಿದೆ. ಇಬ್ಬರು ತಮ್ಮ ನಡುವಿನ ಸಂಬಂಧದ ಬಗ್ಗೆ ಮುಕ್ತವಾಗಿ ಎಲ್ಲೂ ಕೂಡ ಮಾತನಾಡಿಲ್ಲ. ಆದರೂ ದಶಕಗಳಿಂದ ಲೀಲಾವತಿ ಹಾಗೂ ಅಣ್ಣವರ ನಡುವಿನ ಸಂಬಂಧದ ಬಗ್ಗೆ ತೆರೆಮರೆಯಲ್ಲಿ ಚರ್ಚೆಯಾಗಿದ್ದು ಇದೆ. ಈಗ ಪ್ರಕಾಶ್ ರಾಜ್ ಮೇಹು ಹಿರಿಯ ನಟಿ ಲೀಲಾವತಿ ಹಾಗೂ ಪುತ್ರ vinod raj ಅವರ ಕೌಟುಂಬಿಕ ರಹಸ್ಯವನ್ನ ಹೊರಹಾಕಿದ್ದಾರೆ. vinod raj ಮದುವೆ ಆಗಿರುವ ವಿಷಯ, ಅವರಿಗೆ ಒಬ್ಬ ಮಗನಿರುವ ವಿಷಯವನ್ನ ಸಾಕ್ಷಿ ಸಮೇತ ತಮ್ಮ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ರು. ಇಲ್ಲಿಂದ ಶುರುವಾಗಿದ್ದ ಚರ್ಚೆ ಈಗ ಮಹಾಲಿಂಗ ಭಾಗವತರ್ವರೆಗೂ ಬಂದು ನಿಂತಿದೆ. ಹಾಗಾದ್ರೆ ಯಾರು ಈ ಮಹಾಲಿಂಗ ಭಾಗವತರ್? ಹೌದು, ಲೀಲಾವತಿಯವರ ಪತಿ ಮಹಾಲಿಂಗ ಭಾಗವತರ್ ಅಂತ ಪ್ರಕಾಶ್ ರಾಜ್ ಮೇಹು ತಮ್ಮ ಫೇಸ್ಬುಕ್ನಲ್ಲಿ ಪ್ರಸ್ತಾಪಿಸಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಲೀಲಾವತಿಯವರ ಹೆಸರು ಮಹಾಲಿಂಗ ಭಾಗವತರವರೊಂದಿಗೆ ಕೇಳಿ ಬರ್ತಾ ಇದೆ. ಮಹಾಲಿಂಗ ಭಾಗವತರ್ ಕೂಡ ಸಿನಿಮಾ ರಂಗಕ್ಕೆ ಸೇರಿದವರೇ. ಇವರು ಕೂಡ ಒಬ್ಬ ನಟ. ಚಿತ್ರರಂಗಕ್ಕೆ ಕಾಲಿಡುವ ಮೊದಲು ನಾಟಕ ಕಂಪನಿಯನ್ನ ನಡೆಸುತ್ತಿದ್ರು. ಅಲ್ಲದೆ ನಟಿ ಲೀಲಾವತಿಯವರನ್ನ ಗುರುತಿಸಿ ರಂಗಭೂಮಿಗೆ ಕರೆದುಕೊಂಡು ಬಂದವರು ಇವರೇ ಅಂತ ವರದಿಯಾಗಿದೆ. ನಷ್ಟದಿಂದ ನಾಟಕ ಕಂಪನಿ ಮುಚ್ಚಿದಾಗ ಸುಬ್ಬಯ್ಯ ನಾಯ್ಡು ನಾಟಕ ಕಂಪನಿ ಸೇರಿಕೊಂಡ್ರು. ಅಲ್ಲೇ ನಟನೆಯಲ್ಲಿ ಅವಕಾಶಗಳನ್ನ ಗಿಟ್ಟಿಸಿಕೊಂಡ್ರು. ಹೀಗಾಗಿ ನಾಟಕ ಕಂಪನಿಯಲ್ಲಿ ಕೆಲಸ ಮಾಡುವಾಗಿನಿಂದಲೂ ಮಹಾಲಿಂಗ ಭಾಗವತರ್ ಹಾಗೂ ನಟಿ ಲೀಲಾವತಿಗೆ ಪರಿಚಯವಿತ್ತು ಅಂತ ಹೇಳಲಾಗುತ್ತೆ. ಸುಬ್ಬಯ್ಯ ನಾಯ್ಡು ನಾಟಕ ಕಂಪನಿಯಲ್ಲೂ ಕೆಲ್ ಕೆಲಸ ಕಡಿಮೆ ಆಯಿತು. ಈ ವೇಳೆ ನಟಿ ಲೀಲಾವತಿ ಜೊತೆ ನಟಿಸುವ ಹಂಬಲದಿಂದ ಮೈಸೂರಿನಿಂದ ಮದ್ರಾಸಿನ ಕಡೆಗೆ ಪ್ರಯಾಣ ಬೆಳೆಸುತ್ತಾರೆ. ಇದೇ ಸಮಯದಲ್ಲಿ ಲೀಲಾವತಿಯವರಿಗೆ ಸಿನಿಮಾಗಳಲ್ಲಿ ಅವಕಾಶ ಕೊಡಿಸುವುದಕ್ಕೆ ಅವರು ಶ್ರಮಿಸಿದ್ದರು ಅಂತ ಕೂಡ ಹೇಳಲಾಗುತ್ತೆ. ಸದ್ಯ ಪ್ರಕಾಶ್ ರಾಜ್ ಮೇಹು ಅವರ ಸ್ಫೋಟಕ ಮಾಹಿತಿ ಚಿತ್ರರಂಗದಲ್ಲಿ ಮತ್ತೆ ಸಂಚಲನ ಸೃಷ್ಟಿಸಿದೆ. ಪ್ರಕಾಶ್ ರಾಜ್ ಮೇಹು ಬಳಿಕ ಸ್ವತಃ ಲೀಲಾವತಿಯವರೇ ಪ್ರತಿಕ್ರಿಯೆಯನ್ನ ನೀಡಿದ್ರು. ಜೊತೆಗೆ vinod raj ಅವರು ಕೂಡ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ.